ಏನು Ramasandra ಹಾಲು ಉತ್ಪಾದಕ ಸಹಕಾರ ಸಂಘ ಸುಮಾರು 2 ವರ್ಷ ಆಯಿತು ಸನ್ಮಾನ್ಯ ಶ್ರೀ ಮುದ್ದಣ್ಣವರು ಈ ಹಾಲಿನ ಡೈರಿ ಅಧ್ಯಕ್ಷರಾಗಿ. ಅಲ್ಲಿಂದ ಇಲ್ಲಿನ ತನಕ ಎಲ್ಲ ರೈತರುಗಳಿಗೂ ಏನೇನು ಸೌಲಭ್ಯ ಬೇಕು, ಹಸುಗಳಿಗೆ ಟೈಮಿಗೆ ಕರೆಕ್ಟಾಗಿ ಮೆಡಿಸಿನ್ ಇರ್ಬೋದು, ಆಹಾರ ಇರ್ಬೋದು, ಪ್ರತಿಯೊಂದು ಕೊಟ್ಕೊಂಡು ರೈತರು ಮೆಚ್ಚುವಂಥ ಅಧ್ಯಕ್ಷತನ ವಹಿಸಿದ್ದಾರೆ ಇವರು. ಎಲ್ಲರೂ ಮುದ್ದಪ್ಪ ಅಂದರೆ ಭಾಳ ಫೇಮಸ್ಸು. ಅವರು ಅದೇ ರೀತಿಯಾಗಿ ರೈತರಿಗೋಸ್ಕರ ನನ್ನ ಶ್ರಮೆ ಏನೇ ಮಾಡಿದರೂ ಪರವಾಗಿಲ್ಲ, ನಮ್ಮ ರೈತರಿಗೆ ಒಳ್ಳೇದಾಗಬೇಕು ಅಂತೇಳಿ ಹಾಲು ಒಕ್ಕೂಟದಿಂದ ಹೋರಾಟ ಮಾಡಿ ರೈತರಿಗಲ್ಲಿಂದ ಏನೇನು ಸೌಲಭ್ಯ ಬರಬೇಕು ಪ್ರತಿಯೊಂದು ಸಹ ತಂದುಕೊಟ್ಟು ಆ ರೈತರು ಸಂತೋಷದಿಂದ ಒಳ್ಳೆ ಅಧ್ಯಕ್ಷ ನಾವು ಪಡೆದಿದ್ದೀವಿ, ಇಂಥ ಅಧ್ಯಕ್ಷ ಇದ್ದರೆ ನಮಗೆ ಮುಂದೆನೂ ಸಹ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಿಂದ ಅವರು ನಡ್ಕೊಂಡಿದ್ದಾರೆ. ಆಮೇಲೆ ಸಾಲದಕ್ಕೆ ಏನು ಮಾಡಿದ್ದಾರೆ, ಇವತ್ತು ವಾರ್ಷಿಕ ಸಭೆ ಒಳಗೆ ಅವರಿವತ್ತು ನಾನು ಒಂದು ವರ್ಷದಿಂದ ನನ್ನ ಸ್ವಯ ಇಚ್ಛೆಯಿಂದ ಎಲ್ಲ ರೈತರಿಗೂ ನನ್ನ ಮೇಲೆ ಈ ಪ್ರೀತಿ ವಿಶ್ವಾಸ ಇಟ್ಟು ನಾನು ಇಷ್ಟು ದಿನ ಬೆಳೆಸ್ಕೊಂಡು ಬಂದಿರೋದ್ರಿಂದ ಅವರಿಗೆ ನನ್ನ ಪ್ರೀತಿ ವಿಶ್ವಾಸ ಇನ್ನೂ ಇದೇ ಥರ ನನ್ನ ಮೇಲೆ ಇರಲಿ, ಅವ್ರ ಆಶೀರ್ವಾದನೂ ಇರಲಿ, ಇನ್ನೂ ಉನ್ನತ ಮಟ್ಟಕ್ಕೆ ಈ ಸೊಸೈಟಿನ ತಗೊಂಡು ಹೋಗೋಣ, ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಇನ್ನೂ ಒಂದು ಬಿಲ್ಡಿಂಗ್ ಕಟ್ಟೋದು, ಇನ್ನೂ ಒಂದು ಹೆಚ್ಚಿನ ಹಸುಗಳು ಸಾಕುವಂಥ ಸೌಲಭ್ಯನೂ ಈ ಸೊಸೈಟಿಯಿಂದ ಬಡ ರೈತರಿಗೆ ಸಿಗಲಿ ಅನ್ನೋ ಅವ್ರ ಆಸೆ ಆಕಾಂಕ್ಷೆ ಇಟ್ಕೊಂಡು ರೈತರುಗಳಿಗೆ ಇವತ್ತಿನ ದಿವಸ ಸುಮಾರು 70ರಿಂದ 75 10 ಲೀಟ್ರ್ ಕ್ಯಾನನ್ನು ಅವರು ಸ್ವಂತ ಖರ್ಚಿನಿಂದ ತಂದು ಪಬ್ಲಿಕ್ಕಿಗೆ ಜನಗಳಿಗೆ ಕೊಟ್ಟಿದ್ದಾರೆ. ಭಾಳ ಸಂತೋಷದ ವಿಷಯ, ಭಾಳ ಸಂತೋಷದ ವಿಷಯ ಇದು. ಯಾಕೆಂದರೆ ಯಾರೂ ಈ ಕಾಲದಲ್ಲಿ ಇಂಥ ಬಡ ಸೊಸೈಟಿ ಒಳಗೆ ಯಾರೂ ಆ ರೀತಿ ಕೊಡೋಕ್ಕೆ ಹೋಗೋದಿಲ್ಲ. ಈ ಅಪ್ಪ ಸ್ವಇಚ್ಛೆಯಿಂದ 70ರಿಂದ 75 ಕ್ಯಾನ್ಗಳನ್ನ ಸ್ವಇಚ್ಛೆಯಿಂದ 10 ಲೀಟ್ರ್ ಬರ್ತಕ್ಕಂಥದ್ದು ಕೊಟ್ಟಿದ್ದಾರೆ. ಭಾಳ ಸಂತೋಷ. ಅವ್ರ ಕುಟುಂಬಕ್ಕೆ ಅವರಿಗೆಲ್ಲ ಸುಖ ಸಂತೋಷ ನೆಮ್ಮದಿಯ ಪರಮಾತ್ಮ ಕರುಣಿಸಲಿ. ಈ ಸೊಸೈಟಿಯಲ್ಲಿರ್ತಕ್ಕಂಥ ಎಲ್ಲ ನಿರ್ದೇಶಕರು ಬಹಳ ಹುಮ್ಮಸ್ಸು ಉತ್ಸಾಹದಿಂದ ಅವತ್ತನ್ನ ದುಡಿದಿದ್ದಾರೆ. ಅವ್ರಿಗೂ ಸಹ ಸುಖ ಸಂತೋಷ ನೆಮ್ಮದಿ ಸಿಕ್ಕಲಿ. ಇನ್ನು ಎಲ್ಲರೂ ಒಗ್ಗಟ್ಟಿನಿಂದ ಸೇರಿ ಈ ಒಂದು ಹಾಲಿನ ಡೈರಿ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗುವಂಥ ಕೆಲಸ ಎಲ್ಲರೂ ಸೇರಿ ಮಾಡಲಿ. ಈ ಸೊಸೈಟಿನ ಬರ್ತಕ್ಕಂಥ ಏನು ಲಾಭ ಬರ್ತದೋ ಯಾರಿಗೆ ತೊಂದರೆ ಆಗದಂಗೆ ಆ ಬಡ ರೈತರಿಗೂ ಸಹ ತಲುಪಲಿ. ಅವರು ಇನ್ನೂ ಹೆಚ್ಚಿನ ಗೋವುಗಳನ್ನು ಸಾಕಿ ಈ ಸೊಸೈಟಿನ ಮುಂದುವರ್ಸೋಕ್ಕೆ ಪ್ರಯತ್ನ ಪಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎರಡು ಮಾತನಾಡೋಕ್ಕೆ ಇಷ್ಟಪಡ್ತೀನಿ.